ಈ ಕ್ಯಾಬ್ ಬುಕ್ ಮಾಡ್ಕೊಂಡು ಹೋಗ್ತೀನಲ್ಲ, ಅದು ವಿದ್ಯಾರಣ್ಯಪುರ ಕಡೆ ಹೋಗ್ಬೇಕು.
ಹಾ. ಹಾ.
ಹೋಗ್ಬೇಕಂದ್ರೆ ಮೇಯ್ನ್ ರೋಡಿಂದನೂ ಒಂದು ರೋಡ್ ಇದೆ, ಬಟ್ ನಮ್ಮ ಮನೆಗೆ ಬಂದಿದ್ದ ಕ್ಯಾಬು ನಮ್ಮ ಮನೆಗೆ ಎರಡು ರೋಡ್ ಬ್ಯಾಕ್ ಸೈಡು ಅಲ್ಲಿಂದ ಹೋಗುತ್ತೆ, ಅಲ್ಲೇ ಹತ್ರನೇ.
ಹಾ. ಹಾ. ಓಕೆ. ಹಾ.
ಬ್ಯಾಕ್ ಸೈಡ್ ಹೋದಾಗ ಒಂದು ಸರಿ ಸುಮ್ಮನೆ ಹಿಂಗೆ ಮನೆಗಳೆಲ್ಲ ಎಷ್ಟು ಚೆನ್ನಾಗಿದೆಯಲ್ಲ ಅಂತ ಹಿಂಗೆ ನೋಡಿದೆ.
ಹಾ.
ಅಯ್ಯೋ ಮನೆ ಇಲ್ಲೇ ಸಿಕ್ಕಿದ್ರೆ ಚೆನ್ನಾಗಿತ್ತಲ್ಲ, ಚೆನ್ನಾಗಿದೆಯಲ್ಲ ಅಂದ್ಕೊಂಡು ಹಿಂಗೆ ನೋಡಿದ್ರೆ ಟೆನ್ನಿಸ್ ಲೇಔಟ್ ಅಂತ ಬೋರ್ಡ್ ಇದೆ. ಅದು ಗೋಲ್ಡ್ ಇದರಲ್ಲಿ ಮಾಡಿಸಿದ್ದಾರೆ, ಇಂಗ್ಲೀಷ್ ಇದೆ, ಅದು ಅಪಾರ್ಟ್ಮೆಂಟ್, ಅದು ಕಾಂಪೌಂಡ್ ಮೇಲೆ ಕನ್ನಡದಲ್ಲಿ ಬರ್ಸಿದ್ದಾರೆ Tennis layout.
ಓಕೆ. ಹಾ. ಹಾ. ಓಕೆ. ಹಾ. Tennis layout. ಹಾ.
ಎದುರುಗಡೆ ಮಹೇಶ್ ಭೂಪತಿ ಅವ್ರದ್ದು ಟೆನ್ನಿಸ್ ಕ್ಲಬ್ ಇತ್ತಂತಲ್ಲಿ,
ಓ, ಹಂಗ ಅದು.
ಅದು ಬೋರ್ಡ್ ಇನ್ನೂ ಇದೆ, ಬಟ್ ಅದು ಒಳಗಡೆ ಜಾಗ ತುಂಬ ದೊಡ್ಡದಿದೆ, ಅದನ್ನೆಲ್ಲ ಡೆಮೊಲೇಷನ್ ಮಾಡ್ಕೊಂಡು ಬರ್ತಾ ಇದ್ದಾರೆ.
<coughs> ಹಾ, ಓಕೆ. ಓಕೆ.
ಯಾಕೆ ಅವ್ರ ಮಾವ ನೋಡ್ಕೊತಾ ಇದ್ರಂತೆ, ಈಗೆಲ್ಲೋ ಬೇರೆ ಕಡೆ ಮಾಡಿದ್ದಾರೆ.
ಹಾ. ಓಕೆ.
ಅದು ಕಂಜ ಅಲ್ಲಿ ಟ್ರಾಫಿಕ್ ಜಾಸ್ತಿ ಆಗೋಗ್ಬಿಟ್ಟಿದೆ. ಈಗ ಊರಿಂದ ಹೊರಗೆ ಅಲ್ಲೆಲ್ಲೋ ಆ ಕಡೆ ಮಾಡಿಬಿಟ್ಟಿದೆ, ಏರ್ಪೋರ್ಟ್ಗೆ ಹತ್ರ ಅಲ್ಲೆಲ್ಲೋ ಮಾಡ್ಕೊಂಡಿದ್ದಾರೆ.
ಸೊ ನಿಮ್ಗೆ ಅನ್ಸಿರುತ್ತೆ, ಯಾರಪ್ಪ ಇದು ನನ್ನ ಹೆಸರು ಇಟ್ಕೊಂಡ್ಬಿಟ್ರು ಅಂತ.
ಹಂಗನ್ಸಿಲ್ಲ, ಇದೇನಿದು ಯಾಕಿದು ಟೆನ್ನಿಸ್ ಲೇಔಟು?
ಹಾ.
ನೋಡಿ, ಅಲ್ಲೇ ಒಂದು ಸ್ವಂತ ಸ್ವಂತ ಮನೆ ಇಲ್ಲ ನಂದು.
ಓಕೆ.
ಯಾರು ಕೇಳಿದವರು, ಓ ಏನಣ್ಣ ಮನೆಗಳು ಎಷ್ಟಿದೆ ಇಲ್ಲಿ ನಿಮ್ಮದು, ನಿಮ್ಮದೇ ಹೆಸರಿದೆ ಅಲ್ಲೇ, ಒಳ್ಳೆ ಮನೆ ಕಟ್ಟಿದ್ದೀರಣ್ಣ, ಒಳ್ಳೆ ಅಪಾರ್ಟ್ಮೆಂಟ್ ಕಟ್ಬಿಟ್ಟಿದ್ದೀರಾ, ಓ ನಿಮ್ಗೇನು ಚಿಂತೆ ಇಲ್ಲ ಬಿಡ್ರಿ ಅಂತ ಅಂದ್ಬಿಡ್ತಾರೆ.
ಹಾ. ಹಾ.